ನಿಲ್ಸಿದ್ರೆ ಹೋಗಿ ಮೆಟ್ಟು ತಗೊಂಡೆ ಹೊಡಿತಿದ್ದೆ, ನಿಜ ಪಕ್ಕ ಹೊಡಿತಿದ್ದೆ. ನಮ್ಮ ಎಲ್ಲ ಜನತೆಗೂ, ನಮ್ಮೆಲ್ಲ ಯೂಟ್ಯೂಬ್ ಇನ್ಸ್ಟಾ ಫ್ಯಾಮಿಲಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹಾಯ್, ಏನಪ್ಪ? ಹ್ಞೂನಪ್ಪ.
ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಏನಪ್ಪ ಅಂದ್ರೆ ಮಧ್ಯಾಹ್ನ 2 ಗಂಟೆಗೆ ಐತಿ. ನಮ್ಮ ಭತ್ತಕ್ಕೆ ಕಳೆ ಔಷಧಿ ಹೊಡಿಬೇಕು. ಬರ್ರಿ ಹೋಗೋಣ. ಯಾರು ನಿಮ್ಮ ಮನೆ ಹೊಂಟ್ಯಾ? ಹೋಗು ಬರ್ರಿ ಹೋಗೋಣ ಸೀದಾ. ಸೊ ಬಂದ್ವಿ ಹೊಲಕ್ಕೆ. ನೋಡ್ರಿ ಕಳೆ ಹೆಂಗಾಗೈತೆ ಅಂತ. ಕಳೆ ಜಾಸ್ತಿ ಆಗ್ಬಿಟ್ಟೈತಿ, ಹಂಗಾಗಿ ಕಳೆ ಔಷಧಿ ಹೊಡಿತಿರೋದು. ಬರ್ರಿ ಮಧ್ಯಾಹ್ನ ಆಗೈತಿ. ಇವಾಗ ಊಟ ಗೀಟ ಮಾಡ್ಕೊಂಡು ಬಂದೆ. ನಿನ್ನೆ ಸುಸ್ತಾಗಿರೋದಕ್ಕೂ ಅದಕ್ಕೂ ಕೆಲಸ ಮಾಡೋಕೆ ಮೂಡೇ ಇಲ್ಲ. ಆದರೆ ಏನು ಮಾಡ್ತೀರಾ, ಬಿಡಂಗಿಲ್ಲ, ಮಾಡಲೇಬೇಕು. ಇದೊಂದು 2 ಎಕರೆ ಮತ್ತು ಅಲ್ಲೊಂದು 2 ಎಕರೆ ಐತಿ ಹೊಲ, 4 ಎಕರೆ ಔಷಧಿ ಹೊಡ್ಕೊಂಡು ಹೋಗೋಣ. ನಾನು ನಮ್ಮ ಬಾಸ್ ಇಬ್ಬರೇ ಬಂದೀವಿ. ಮೋಟ್ರೆಲ್ಲ ಇಟ್ಟು ಬಂದೆ. ಇವಾಗ ನಮ್ಮ ಬಾಸಲ್ಲಿ ನಾಜಲ್ ಬಿಡಿಸ್ಕೊಡ್ತಿದ್ದಾರೆ. ನಾಜಲ್ ಎಳ್ಕೊಂಡು ಸೀದಾ ಆ ಮೂಲಿಗೆ, ಆ ಮೂಲಿಗೆ ಹೇಳ್ರಿ, ಆ ಮೂಲಿಗೆ ಹಿಡ್ಕೊಂಡು ಅಲ್ಲಿ ಔಷಧಿಗಳು ಅದಾವೆ ಟ್ರ್ಯಾಕ್ಟ್ರಿಗೆ. ನಮ್ಮ ಶಿಷ್ಯ ಕೂತ್ಕೊಂಡು ಅಲ್ಲಿ ತಲೆ ಬುಲ್ಡೆ ಹೊಡ್ಕೊಂಡು ಬೇಡ ಬೇಡ ಅಂದರು ಆಟ ಮಾಡಿ ಬಂದಾನೆ. ನಾಳೆ ಗಣಪತಿ ಹಬ್ಬ ಗುರು, ನಾವು ಮನೆ ಗಣಪತಿ ಇಡ್ತೀವಿ. ಸೊ ಅದನ್ನ ಹೇಳೇ ಇರಲಿಲ್ಲ. ಸ್ಪೆಷಲ್ ಹೇಳ್ಬೇಕು ಅಂದ್ರೆ ಏನು ಸ್ಪೆಷಲ್ ಏನಪ್ಪ ಅಂದರೆ, ನಾವು ಮನೆ ಗಣಪತಿ ಇಡ್ತೀವಿ ಯಾವಾಗಲೂ. ಅದಕ್ಕೋಗಿ ಮನೆಗೆ ಮಂಟಪ ಎಲ್ಲ ರೆಡಿ ಮಾಡಬೇಕು. ಮತ್ತು ನಾವು ಊರೊಟ್ಟಿಂದ ದೇವಸ್ಥಾನದಾಗ ಇಡ್ತೀವಿ, ಅಲ್ಲಿಗೂ ಹೋಗ್ಬೇಕು. ಅಯ್ಯೋ ಎಲ್ಲ ಹತ್ರನೂ ಹೋಗ್ಬೇಕು. ಬರೀ ಆ ಮೂಲಿಗೆ ನಾಚಲ್ ಇಟ್ರೆ ನಾವು ನಾನು ಆ ಕಡೆ ಮೋಟ್ರ್ ಸ್ಟಾರ್ಟ್ ಮಾಡಿದ್ರೆ ನಾವು ಅಪ್ಪಾಜಿ ಆರಾಮ ಹೊಡ್ಕೊಂತ ಬರ್ತಾರೆ ಔಷಧಿನ. ಲೇಶಾ, ಓ ಶಿಶಾ, ಅವ್ನು ತಕೊಂಬ ಇಲ್ಲಿ, ಅವ್ನು ತಕೊಂಬ. ಸೊ ಔಷಧಿ ಬಂದು ಯಾವ ಹೊಡಿತದೀವಪ್ಪ ಅಂದರೆ ಇವೇ ನೋಡ್ರಿ. ಒಂದು ಅದಿದು ಅಸೆಟ್ ಅಂತ ಒಂದು, ಅದು ಬಿಟ್ಟರೆ ಈ ಕಡೆ ಇದು ಗ್ರೀನ್ ಲೇಬಲು, ಗ್ರೀನ್ ಲೇಬಲ್ ಔಷಧಿನಪ್ಪ. ಮತ್ತೆ ಮತ್ತೆ ತಪ್ಪು ತಿಳ್ಕೊಬೇಡ್ರಿ. ಭತ್ತ ನೋಡ್ರಿ ಹೆಂಗೈತಿ, ಮಸ್ತ್ ಐತಾ? ನೋಡಕ್ಕೆ ಎಷ್ಟು ಚಂದ ಕಾಣುತ್ತಲ್ಲ, ಅದ್ರಷ್ಟೇ ಚಡ್ಡಿ ಹರಿತೈತಿ ನಿಜಾನ ಗೈಸ್. ಸೊ ಮೋಟ್ರ್ ಹಿಡ್ಕೊಂಡು ಔಷಧಿ ಎಲ್ಲ ಕಲ್ಸ್ಕೊಂಡು ರೆಡಿ ಮಾಡ್ಕೊಂಡ್ವಿ. ನಮ್ಮ ಬಾಸ್ ಅಲ್ಲಿ ಹೋದ್ರು. ನಾಜಲ್ ಹಾಕೊಂಡ್ ಕೂಡಲೇ ಮೋಟ್ರ್ ಸ್ಟಾರ್ಟ್ ಮಾಡೋದು, ಆಮೇಲೆ ತೋರಿಸ್ತೀನಿ. ಸೊ ಇವಾಗ ಅಷ್ಟು ಆಯಿತು. ನಮ್ಮ ಅಪ್ಪಾಜಿ ಹೊಡೆದ್ರು. ಇದೊಂದು ಮಡಿ ಹೊಡಿತಾ ಇದ್ದೀನಿ ನಾನು. ಫುಲ್ ನೋಡ್ರಿ ಹೆಂಗೈತೆ ಅಂತ ಸೊಪ್ಪು. ಔಷಧಿ ಕಳೆ ಅಂದರೆ ಈ ಥರದ್ದು ಇದು ನೋಡ್ರಿ ಸೊಪ್ಪು ಇದು. ಸೊ ಮುಗೀತು ಇವಾಗ ಔಷಧಿ ಹೊಡೆಯೋದು. ಇವೆಲ್ಲ 2 ಎಕರೆ ಹೊಡೆದ್ವಿ ಔಷಧಿನ, ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊಂಟೀವಿ. ಅಲ್ಲಿ ಇನ್ನೊಂದು ಹೊಲ್ದ ಹತ್ರ ಹೋಗ್ಬೇಕು, ಅಲ್ಲೇ ಔಷಧಿ ಹೊಡೆದು ಮನೆಗೆ ಹೋಗುವ. ಸೊ ಬಂದ್ವಿ ಇವಾಗ ನಮ್ಮದು ಇದು ಇನ್ನೊಂದು ಹೊಲಕ್ಕೆ. ನಮ್ಮ ವೈರ್ ಜೊತೆ ಅಂತ ಹೋತಾನಿ ಗಂಟೆಗೈತಿ ಬಿಡು. ಬರ್ರಿ, ಇದು ಒಂದು 3.5 ಎಕರೆ. ಬೇಗ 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 ಹೊಡಿಯುವ. ಇದ್ರಾಗೆ ಅರ್ಧ ಹೊಡೆದತಿ ಬೆಳಗ್ಗೆ. ಏಯ್ ಮ್ಯಾಗ್ಲಿಂದ ಹೊಡ್ಕಂತ ಮತ್ತೆ ಕೆಳಗಿಂದ. ಹಾಂ ಹಾಂ ಬರ್ರಿ ಇವಾಗ ಇಲ್ಲಿ ಬಿಟ್ಟೆ. ನಮ್ಮ ಮೋನನು ಬಂದ ನೋಡ್ರಿ ಅಲ್ಲಿ. ಹಾಂ ಬರ್ತದ ತೋಟದಾಗ. ಬರ್ರಿ ಬೇಗ ಬೇಗ, ಅಲ್ಲೇ 4:45 5 ಗಂಟೆ ಆಗ್ಬಂತಿ ಹೋಗುವ. ಸೊ ಏನಪ್ಪ ಅಂದ್ರೆ ಔಷಧಿ ಹೊಡೆಯೋದೆಲ್ಲ ಅದು ಟೈಮ್ ಎಷ್ಟಲ್ಲೇ?
ಏ ಏನಪ್ಪ ಏನಪ್ಪ ಅಂದ್ರೆ ಏನಪ್ಪ, ಏ ಏನಂತ ಹೇಳು, ಏನಪ್ಪ ಏನಪ್ಪ ಅಂತ.
ಸೊ ಏನಪ್ಪ ಅಂದ್ರೆ ಅಂದ 6:22. ಹ್ಞೂ
ಇಲ್ಲ ಇಲ್ಲ, ಕಾಣಲಿಲ್ಲ ಕಾಣಲಿಲ್ಲ.
6:22. ನಮ್ಮ ಗಿರೀಶ ಬಂದಿದ್ದ, ಇಲ್ಲೇ ತೋಟ ಹೊಡ್ಯಕ್ಕೆ ಹೋಗಿದ್ದ. ಅವ್ನ ಗಾಡಿ ವಾಟರ್ ವಾಶ್ ಮಾಡ್ಕೊಟ್ಟಿನಿ. ದುಡ್ಡು ಕೊಡ್ಲಿ, ದುಡ್ಡು ಕೊಡ್ಲಿ,
ಏನೋ ದುಡ್ಡು
ದುಡ್ಡು ಕೊಡ್ಲಿ, ಗಾಡಿ ಬಿಡಲ್ಲ ನೋಡು ಹೊರಕ್ಕೆ.
ವಾರ ಒಂದ್ ಪಡ ಕರ್ಕೊಂಡು ಹೋಗಿ ನೀನು ತಿನ್ಸಲ್ಲನಪ್ಪ.
ಏನ್ ತಿನ್ನಿಸ್ತೀಯ? ಏನ್ ತಿನ್ನಿಸ್ತೀಯ
ಅದೇ ಪಾನಿಪುರಿ, ಮಸಾಲೆ ಪುರಿ.
ಲೇ ಶಿಶಾ? ದುಡ್ಡು ಕೊಡ್ಲಿಲ್ಲ ನಂಗೆ ಗಾಡಿ ಬಿಡ್ಬೇಡ. 100 ರೂಪಾಯಿ ಇಸ್ಕ ವಾಟರ್ ವಾಶ್ ಮಾಡ್ಕೊಟ್ಟದ ಅವ್ನ ಗಾಡಿನ.
ಏನ್ ಹಂಗೆ ಬೇಗ ಹಿಂಗೆ ಎತ್ತಂದ್ ಬಿಟ್ಟು ಹಂಗೆ ಹಿಂದಕ್ಕೆ ಬಿಟ್ಟಿನಿ.
ಹಾಂ 100 ರೂಪಾಯಿ ಕೊಡ್ಬೇಕು, 100 ರೂಪಾಯಿ.
ಅಣ್ಣ, ಇಲ್ಲ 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 ಅಣ್ಣ, ನೀನ್ ದುಡ್ಡೇ ಕೊಡಕ್ಕೆ ಹೋಗ್ಬೇಡ.
ಏನ್ ಮಾಡ್ತೀಯ?
ಓಯ್ ತೊಳೆದಿರೋ ನಾನು ಕಣ್ಲೆ, ಒಂದ್ ರೌಂಡ್ ಕೊಟ್ರೆ ಸಾಕಾ?
ಡೋನ್ ಕೊಡು, ಒಂದು ಡೋನ್ ಕೊಡು ಸಾಕು.
ಒಂದು ರೌಂಡ್ ಕೊಡಲ್ಲ,
ಹಾ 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 ಬಂದೆ
ಒಂದು ರೌಂಡ್ ಕೊಡಲ್ಲ.
ಲೇ ಶಿಶಾ, ಬರೀ ಒಂದ್ ರೌಂಡಿಗ ಹೋಗಲ್ಲ
ಚೀಪು.
ಇಲ್ಲ, ಒಲೆ ಹೆಂಗೆ ಹೆಂಗೆ ಇದ್ ಗೊತ್ತಂಗ
ಹಾ ಏನಕತಿ?
ಏನೇ ತೊಳ್ಕೊಂಡ್ ಕೊಡ್ರಪ್ಪ, ಒಂದ್ ರೌಂಡ್ ಹೊಡ್ಕೊಂಡು.
ಹಾ ನೋಡಲ್ಲ ಅವನು ಲೇ, ಅವ್ ಇಟ್ಟ ಅಂತಿಂತ ಇಟ್ಟಲ್ಲ ಅವನು.
ನೋಡಿ ನೋಡ ನೋಡ, ಇದು ಹಿಂಗ್ ಕಿಸ್ಸಾಕ್ ಬಾರಿ ಚೆನ್ನಾಗೈತೆ.
ಇದು ಹಾಕ್ತಂಬಿಡ ನಮ್ ಗಾಡಿಗೆ ಲೇ, ಅದೇನ್ ಬಾರಿ ದೊಡ್ಡ ಗುಡ್ಡಲ್ಲ, ಇವಂದೇ ಬಿಚ್ಕೊಂಡು ಹಾಕ್ಯನಪ್ಪ ನಮ್ಮ ಟ್ಯಾಕ್ಟ್ರಿಗೆ ಬರ್ತೈತಿ.
ಅದು ಹೆಂಗ್ ಬಿಚ್ಚೋದು ಹಿಂಗೆ?
ಇದೇ ಕ್ಯಾಪ್ ಇದು, ಅದೇ ತಡಿ, ಇದೇ ಈ ನಟ್ಟು ಬಿಚ್ಕೊಂಡು ಹೋದ್ರೆ ಆತ್ ಬಗೆಹರಿತದೆ ಇಷ್ಟೇ.
ಹ್ಮ್ ಹ್ಮ್
ಲೇ, ಅವು ಚೈನಿನ್ ಬರ್ತದಲ್ಲ, ತರ್ಸೋದು.
ಇಟ್ಟು ಅದು ಚೈನಿಂದು. ಹ್ಞೂ ತರ್ಸ್ಬೇಕು. ಅದು 6,000ನ ಎಷ್ಟೈತಿ? ಐದು ಏ ಇಲ್ಲ ಲೇ, ಕಮ್ಮಿ ಐತಿ.
ಕಮ್ಮಿ ಐತಪ್ಪ, ಅಷ್ಟ ಕಮ್ಮಿ ಬರ್ತದ.
ತರ್ಸಣ.
ಏ
ಏ ಹೊಡ್ಯಕ್ಕಾಗಲ್ಲ ಲೇ, ಕೈಯೆಲ್ಲ ಇದಾಕವು. ಎನಿ ಟೈಮ್ ತೋಟದಾಗ ಹೊಡ್ಯಾಕಾರ ಎನಿ ಟೈಮ್ ಹಿಡ್ಕೋಬೇಕು. ಹೆಂಗ್ ಹಿಡ್ಕಂತಿ ಕಬ್ಬಣ ಅದು?
ಇದು ಬೇಕು ನನಗೆ.
ಇದನ್ನೇ ಹಿಡಿಯಕ್ಕಾಗಲ್ಲ, ಕೈ ಹೆಂಗಾಗ್ಯಾವ ನೋಡಿಲ್ಲಿ.
ಏ ಅಣ್ಣ, ಇದು ಬೇಕು ನನಗೆ, ಇದು
ಹ್ಞೂ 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 ನೀನು ಹಂಗೆ ಇದು ಮೆತ್ತಗೆ ಮುಟ್ ಮುಟ್ಟಿ ಹಿಂಗೆ ಮುಟ್ತೀಯನ ಬರೀ
ಹೆವಿ ಹೊಡಿತಾರಪ್ಪ ನೀವೆಲ್ಲ ಅದಕ್ಕೆ. ಅಲ್ಲ, ನಾವೆಲ್ಲ ಏನು
ಇಷ್ಟೇ ನೋವಾಗತ್ತ ಅವ್ನ ಗಾಡಿಗೆ.
ಹಿಂಗೆ
ಅದಕ್ಕೆ ಇಷ್ಟೇ ಇಷ್ಟೇ ಬೆಳ್ಳಗೆ ಬೆಳ್ಳಗೆ ಆಡಿಸ್ತೀಯಲ್ಲ, ಬರೀ ಎರಡೇ ಬೆಳ್ಳಗೆ ಆಡಿಸ್ತೀಯಲ್ಲ ಹಿಂಗೆ ಹಿಂಗೆ.
ಇದು ಹಿಂಗೆ ಹಿಂಗೆ ಅಂತೀನಿ ಸರ್.
ಸರಿ, ಹಿಂದಕ್ಕೆ ಬಿಟ್ಟಿನಿ.
ಲೇ ದುಡ್ಡು ಇಸ್ಕೊಳ್ಳಲೇ.
ಏ, ಸರಿ, ನಾನು ಒಂದು ಹಿಂದಕ್ಕೆ ಬರಲ್ಲ.
ತಲೆ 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 ಲೇ ತಲೆ ಲೇ ಗಿರಿ ಹುಷಾರಲೇ ಒಂದು ತಲೆ ತಲೆ ಲೇ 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 ಲೇ
ಬಿಡಪ್ಪ, ನೀನೇ ಬಿಡ್ಕೊಂಬ.
ಬಾ ಉದ್ರಿ ಅದಿಯಲ್ಲ ನೀನು. ಗೇರ್ ಹಾಕದ್ ನೋಡಲೇ ನೀನು. ನಮ್ ಶಿಷ್ಯ ನೋಡ್ರಿ ಫುಲ್ ತಿಂಡಿ ಡ್ರೈವರ್. ಬಿಡಲೇ ಫುಲ್ ಕ್ಲಚ್ಚ ಬಿಡು, ಹೋಗ್ಲಿ ಗಿಡ ಹೋಗ್ಲಿ ಹೊಲ ಹೋಗ್ಲಿ ಬದ ಹೊಳಿಲಿ ಬಿಡು. ಹೊಡಿ ಹೊಡಿ ಹೊಡಿ, ಏನ ಮಗ ಐತಿ ಹೊಲ ಹೋಗ್ಲಿ ಬದ ಹೊಳಿಲಿ ಗಿರಿದು ಗಿರಿ. ಏನ್ಲೇ ನಿಂದೇನು?
ದುಡ್ಡು ಹಾಕು.
ಯಾವ ದುಡ್ಡಲ್ಲೇ?
ಅಲ್ಲಿ ಹೋಗ್ಬಾ.
ಎಲ್ಲಿಗೆ ಹೋಗ್ಬರಕ್? ಅಲ್ಲಿಗೆ ಎಲ್ಲಿ ಅಲ್ಲಿಗೆ ಎಲ್ಲಿಗೆ ಹೋಗಿಯ? ಹಾ ಎಲ್ಲ ಅಲ್ಲಿಗೆ ಎಲ್ಲಿಗೆ ಹೋಗೋಣ ನೋಡಿಲ್ಲ, ಅದಕ್ಕೆ ದುಡ್ಡು ಹಾಕಂತೆ.
ಏ ನೀ
ಏ ಚಪಟೆ ಬಿಡ್ಲೇ. ಬರ್ರಿ ಇವಾಗ ಟೈಮ್ ಆಗೈತಿ, ಮನೆಗೆ ಹೋಗೋಣ. ಸೊ ಇವಾಗ ಟೈಮ್ ಬಂದು 1:30 ಆಗೈತಿ. ಮನೆಯಲ್ಲಿ ಫುಲ್ಲು ಗಣೇಶನ ಇಡೋಕ್ಕೆ ಮಂಟಪ ಗಿಂಟಪ ರೆಡಿ ಮಾಡ್ಯಾರ. ಬರ್ರಿ ತೋರಿಸ್ತೀನಿ ನೋಡ್ರಿ. ನಮ್ಮ ಮನೇಲಿ ಯಾವಾಗಲೂ ಗಣಪತಿ ಇಡ್ತೀವಿ ನೋಡ್ರಿ. ಮಂಟಪ ಗಿಂಟಪ ಎಲ್ಲ ಫುಲ್ ರೆಡಿ ಆಗೈತಿ ಮಸ್ತಾಗಿ. ಆವಾಗಲೇ ತೋರ್ಸೋಣ ಅನ್ಕಂದ್ರೆ ಫೋನ ಚಾರ್ಜ್ ಇದ್ದಿಲ್ಲ ನೋಡ್ರಿ. ಮಸ್ತಾಗಿ ರೆಡಿ ಆಗೈತಿ. ಇನ್ನು ನಾಳೆ ಬೆಳಗ್ಗೆ ಇನ್ನೂ ಮಸ್ತಾಗಿರ್ತೈತಿ, ತೋರಿಸ್ತೀನಿ ಬರ್ರಿ. ಎಲ್ರಿಗೂ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗ್ಸೋಣ. ಮತ್ತೆ ನಾಳೆ ಬೆಳಗ್ಗೆ ಕಂಟಿನ್ಯೂ ವ್ಲಾಗಲ್ಲಿ ಸಿಗೋಣ. ಎಲ್ರಿಗೂ ಬಾಯ್. ಹಾಯ್ ಹಲೋ ನಮಸ್ಕಾರ. ನಿನ್ನೆ ಕಂಟಿನ್ಯೂ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಸೊ ಇವಾಗ ಏನಪ್ಪ ಅಂದರೆ ಇವತ್ತು ಬಂದು ಗಣೇಶ ಹಬ್ಬ. ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಲ್ಕೆ ಹುಡುಕ್ತಾ ಇದ್ದೀನಿ, ಶಲ್ಕೆ ಸಿಗಂಗಿಲ್ಲ. ವೆರಿ ಶಲ್ಕೆ. ಇಲ್ಲೊಂದು ಶಲ್ಕೆ ಐತಿ, ಆದರೆ ಇದು ಬೇಡ. ಕಾಯಿ ಸುಲಿಯೋಕ್ಕೆ ಹೊಸ ಶಲ್ಕೆ ಬೇಕು. ಅಲೆ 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 ಅಲೆ. ಸದ್ಯಕ್ಕೆ ಇದನ್ನೇ ತಗೊಂಡು ಹೋಗೋಣ. ಹಾಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಂಗೆ ನೀವು ಮನೆಗಳಲ್ಲಿ ಯಾರ್ಯಾರು ಗಣಪತಿ ಇಡ್ತೀರ ಅಂತ ಒಂದು ಕಮೆಂಟ್ ಮಾಡಿಬಿಡ್ರಿ. ನಮ್ಮ ಮನೆಗಂತೂ ನಾವು ಯಾವಾಗ ಇಡ್ತೀವಿ. ನಮ್ಮ ಅಪ್ಪಾಜಿಯವರು ಯಾವಾಗಿಂದನೂ ನಡೆಸ್ಕೊಂಬಂದಾರೆ. ಹಂಗಾಗಿ ಇವಾಗ ಸದ್ಯಕ್ಕೆ ಒಂದೆರಡು ಕಾಯಿ ಬೇಕು. ಕಾಯಿ ಇಲ್ಲದೋ ಕಾಯಿ ಬರ್ರಿ ಸುಲೇನ. ಏನಪ್ಪ ಅಂದರೆ ರೆಡಿ ಅದೇ full white and white shirt ಪಂಜೆ. ಬರ್ರಿ ಇವಾಗ ಗಣೇಶನ್ ತರಕ್ಕೆ ಹೋಗ್ಕೊ ನೋಡ್ರಿ. ಇಷ್ಟು ರೆಡಿ ಆಗೈತಿ. ಗಣೇಶ ತಂದ ಮೇಲೆ ಲೈಟಿಂಗ್ಸ್ ಎಲ್ಲ ಹಾಕ್ತೀನಿ ಒಳಗೆ ನೋಡ್ರಿ. ನಾವು ಈ ಥರ ಸಿಂಪಲಾಗಿ ಇಡ್ತೀವಿ ಅಷ್ಟೇ, ಏನು ಜಾಸ್ತಿ ಆಡಂಬರ ಇಲ್ಲ ನೋಡ್ರಿ. ಈ ಥರ ಫುಲ್ಲು ಗೌರಿ ಇಲ್ಲಿ ಬರ್ತೈತಿ ಗಣೇಶ. ಬರ್ರಿ ಹೋಗೋಣ. ಅಷ್ಟು ನಮ್ಮ ಮೋನನು ಬಂದ. ಹಾಬೆ
ಬಾಯ್.
ಏನಿಲ್ಲಪ್ಪ.
ಸರ್ವ ನಮ್ಮ ಎಲ್ಲ ಜನತೆಗೂ, ನಮ್ಮೆಲ್ಲ ಯೂಟ್ಯೂಬ್ ಇನ್ಸ್ಟಾ ಫ್ಯಾಮಿಲಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಬರ್ರಿ, ಇವಾಗ ನಾವು ಗಣೇಶನ್ ಥರ ಕೊಟ್ಟಿವಿ, ಹೋಗುವ.
ಕೈಯಾಗ ಹಿಡ್ಕೊಂಬರ್ತೀಯ?
ಮತ್ತೆ ಎದುರು ಹಿಡ್ಕೊಂಡ್ಬಿಡ್ತಾರೆ.
ನೀವೇನೋ ದೊಡ್ಡ ತರ್ತೀಯ ಅಂತ ಮಾಡಿದ್ದು.
ಇದೇ ಸಾಕು ಬಾರ್ಲಿ, 3 ದಿವಸ ಚಿಕ್ಕದಾದ್ರೂ ತೀರ್ಸಿ ದೊಡ್ಡದಾಗಿರ್ಬೇಕು.
ಅದು ಅಂತ ನಂಗಿಲ್ಲ ನೀನು.
ಈ ಎಷ್ಟೋ ಜನ ಮನೆಗೆ ಇಡಲ್ಲ, ನಾವು ಇಡ್ತದವಿ ಬಾ.
ನಾವು ಇಡ್ತಾವಲ್ಲ.
ಎಷ್ಟೋ ಜನ ಏನು ಭಾಳ ಕಮ್ಮಿ ಮನೆಗೆ ಇಡೋದು.
ನಾವು ಇಡ್ತೀವಲ್ಲ.
ನಾವು 3 ದಿವಸ ಇಡ್ತೇವೆ.
ನಾವೇನೋ ಯಾವ ಒಂದೇ ದಿವಸ ಕಳಿಸ್ತಾವ? ನಾವು 9 ದಿವಸ ಇಡ್ತಾವ ಮನ್ಯಾಗ.
9 ದಿವಸ.
ಹ್ಞೂ.
ಏ, ಸೆಲೆಕ್ಟ್ ಮಾಡು.
ಅವಾಗಲೇ
<laughs>
ಏನು ಮಾತಾಡೋಣ ನಾನು?
ನಡಿ ಹೇಳು.
ಏನು ಹೇಳಿ? ಹ್ಞೂ.
ಇವಾಗ ನಮ್ಮ ಮೋಹನ್ ಅವರು ವ್ಲಾಗ್ ಮಾಡ್ತಿದ್ದಾರೆ.
ನಾವು ಬ್ಲಾಗ್ ಮಾತಾಡಿದರೆ ಸರಿ ಹೋಗಲ್ಲ.
ಯಾಕೆ ಮಾತಾಡಿದ್ರೆ ಏನು ದುಡ್ಡು ಬರ್ತಾವ?
ನಾವು ಮಾತಾಡಿದ್ರಿ ಇಲ್ಲ, ವ್ಯೂಸ್ ಜಾಸ್ತಿ ಆಕತಿ.
ಹಾಂ, ಓಹೋ ಓಹೋ, ಗಣೇಶನೇ ಇಲ್ಲ ಅಂತ ಐತೆ ನೋಡಿ.
ಹ್ಞೂ ಹ್ಞೂ. ನೀ ಅಲ್ಲ, ನೀ
ಸೊ ಏನಪ್ಪ ಅಂದರೆ ಇದೇ ನಮ್ಮ ಗಣೇಶ ನೋಡ್ರಿ ಹೆಂಗೈತೆ ಅಂತ ಒಂದು ಮಸ್ತ್ ಕಮೆಂಟ್ ಮಾಡಿಬಿಟ್ರಿ.
ಮಸ್ತ್ ಕಮೆಂಟ್ ಮಾಡೋದು ಅವರು, ಚೆನ್ನಾಗಿ ಮಾಡ್ತಾರೆ.
ಮಾಡ್ತಾರೆ, ಚೆನ್ನಾಗೇ ಮಾಡ್ತಾರೆ ಕಮೆಂಟ.
ಮಸ್ತ್ ಯಾಕೆ ಮಾಡ್ತಾರೆ?
ತಡಿ ಗಣೇಶನ ತೋರಿಸ್ತೀನಿ ನೋಡ್ರಿ ಗೈಸ್.
ಮಸ್ತ್ ಮಾಡೋದಲ್ಲ.
ನೋಡಿ ನಮ್ದು ಇದೆ ಗಣೇಶ ಹೆಂಗಿದೆ. ಬರ್ರಿ ಮನೆಗೆ ಹೋಗೋಣ. ಎಲ್ಲಿ ಬರಕ?
ಹ್ಞೂ
ಯಾರಪ್ಪ? ಅಯ್ಯೋ, ಈ ಮಕ್ಳು ಏನ್ ಮಾಡ್ತಾರೆ? ಏ ಬರ್ರಿ. ಗಣಪ ಅಂತವ. ಹಾ, ಕಾಣ್ತದ.
ಹ್ಞೂ.
ಈ ಮಕ್ಕ ಕಾರ್ಯಪ್ಪ, ಈ ಮಕ್ಕನ. ಅಯ್ಯೋ, ಆಕಿ ಮುಟ್ಟಂಗಲ್ಲಪ್ಪ ಆಕಿನ.
ಹುಷಾರು ಹುಷಾರು.
ತೆಳಗ ಇಳಿಯಲ್ಲ ಆಕಿ. ನಿನ್ ಸೊಸೆ ತೆಳಗ ಇಳಿಯಲ್ಲ ಆಕಿ.
ಕೊಡು, ಒಂದ್ ಕಡೆ ಕೊಡು.
ಆಕಿನ ಎತ್ತಿಂದು ಓಡಾಡಕಪ್ಪ ಆಕಿನ.
ಹಾಯ್ ಇಮ್ಮು, ಏನು? ಹಾಯ್, ಏನಪ್ಪ? ಹ್ಞೂನಪ್ಪ, ಹ್ಞೂ, ಪೂಜೆ ಮಾಡ್ತದ ಇಮ್ಮಕ್ಕ.
ನಿಮ್ಮವ್ವ ಬಂತಲ್ಲ ಬೆಂಗಳೂರಿಗೆ.
ಬೇಗ 100K ಆಗಲಿ ಅಂತ ಹೇಳು.
ಬೇಗ 100K.
ಹಾ.
ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಕೈ ಮುಗಿ ಬೇಗ ಬೇಗ.
ಬರ್ತೀರಾ?
ನಿನಗೆ ಅಷ್ಟೇ ಅಲ್ಲ.
ಸ್ಟೂಡೆಂಟ್.
ಅಯ್ಯಯ್ಯಪ್ಪ, ಇದಂತೂ ಆಗಲ್ಲ ಬಿಡು. ಗಣಪತಿ ಎಡಗಡೆ ಹೂ ಕೊಡ್ತತಿ, ಆಗಲ್ಲ ಹೋಗ್ರಲ್ಲ ನಿಮ್ಮ ಕೈಗೆ ಅಂತ, ಸಾಧ್ಯನೇ ಇಲ್ಲ ಅಂತದ್ದು. ಗಣೇಶ, ಏ ಮಗು, ಇದು ನನ್ನಿಂದ ಆಗದ ಮಗು ಅಂತ, ನನ್ನಿಂದಲ್ಲ ನಿಮ್ ಕೈಗೆ ಆಗಲ್ಲ ಅಂತ.
ಬರೀತಿರ್ತಾನ ನೋಡಿ ಆ ಬ್ರಹ್ಮಂದ್ರಾಗ, ಇದ್ರ ನಿಮ್ಮ ಹೆಸರು ಇಲ್ಲ,
ಬ್ರಹ್ಮಂದ್ರಾಗೆ ಇದ್ರಾಗ ನಿಮ್ಮ ಹೆಸರು ಇಲ್ಲ ಅಂತಾನೆ ಬರೆಯೋದವ್ರು.
ಇನ್ನೊಂದ್ಸಲಿ ನೋಡಂದ್ರೆ ಇಲ್ಲ.
ಇನ್ನೊಂದ್ಸತಿ ನೋಡು ಅಂದ್ರೆ ಇಲ್ಲ, ಬ್ರಹ್ಮನೇ ಇಲ್ಲ ಅಂತ ಅಂದ್ ಹೇಳಿದ್ಮೇಲೆ ಮುಗೀತು. ಇವಾಗ ಗಣೇಶ ತಂದು ಕೂರ್ಸಿದ್ದಾಯ್ತು. ಇವಾಗ ಮನೆ ಗಣೇಶ ಮುಗೀತು. ಬರ್ರಿ, ನಮ್ಮ ಊರೊಟ್ಟಿಂದ ನಾವ್ ಹಿಡಿತೀವಲ್ಲ ಆ ದೇವ್ ಗಣೇಶನ ಹತ್ರ ಹೋಗೋಣ ನಡೀಲೆ. ಚಲೋ ಬಾಯ್. ಹಾ ಹಾ, ಫುಲ್ ಫಾರ್ಮಲ್ಸ್ ಬೇಬ್. ಸೊ ಇವಾಗ ಏನಪ್ಪ ಅಂದ್ರೆ ಎಂಥ ಫಾಲ್ಟ್ ಐತಂದ್ರೆ, ಪಂಜೆ ಗಿಂಜೆ ಹಾಕೊಂಡು ನಮ್ಮೂರು ಗಣೇಶ ಇಡೋಕಲ್ಲ ಅಲ್ಲಿ ಹೊಂಟಿದ್ದೆ. ಅಲ್ಲಿ ನೋಡ್ರಿ, ಅಲ್ಲಿ ಗುಂಡಿ ಕಾಣ್ತೈತಲ್ಲ, ಅಲ್ಲಿ ಬರ್ತಿ ದೊಡ್ಡ ಗುಂಡಿ ಅದಾವು. ನಮ್ಮ ಜನ ಹೆಂಗದಾರೆ ಅಂದ್ರೆ, ಗುಂಡಿ ಐತಿ, ಗುಂಡ್ಯಾಗ ನೀರ್ ಇರ್ತೈತಿ, ಹೋಗೋರಿಗೆ ಅಕ್ಕಪಕ್ಕ ಸಿಡಿತೈತಿ ಅನ್ನೋ ಸಿವಿಕ್ ಸೆನ್ಸ್ ಇಲ್ಲ. ನೋಡ್ರಿ ಇವನಿಗೆ ಹೆಂಗ್ ಸಿಡತೈತಿ ಅಂತ.
ಸುಮ್ಮನೆ ಇಟ್ಕೊಂಡಿಲ್ಲ.
ಅದು ಪಂಜೆ ತೋರಿಸ್ತೀನಿ ತಡ್ರಿ ನಿಮಗೆ. ನಮ್ಮ ಅಮ್ಮ ಸೆಡಿಯಕಾಕೈತಿ. ಅಮ್ಮಿ, ಎಷ್ಟು ಕೊಳೆ ಆಗೈತಮ್ಮಿ? ನಾನು ಹೇಳಿದ್ರೆ ಒಬ್ಬರು ಕಮ್ಮಿ ಉಲ್ಟಾ ಸೀದಾ ಕಮೆಂಟ್ ಆಗ್ಬಿಡ್ತಾರೆ. ಅದಕ್ಕೆ ಎಷ್ಟು ಕೊಳೆ ಆಗಿತ್ತು ಹೇಳು ಪಂಜೆ? ಫುಲ್ ಚಪಾಟೆಗಿತ್ತಾನೆ. ಹಾಂ, ಏನಕ್ಕಪ್ಪ ಸಿಟ್ಟು ಬಂದಿದ್ದು ಅಂದ್ರೆ, ಸಿಡ್ಸ ಮಟ ಸಿಡಿಸಿ ಏನಂತಾನೆ ಅಂದ್ರೆ, ನಿಲ್ಸಿ, ಹಾ ನಾನೇ ನೀನು ಉಗ್ಗಿದ್ನ ಅಂತ ಕೇಳಿದ. ನಿಲ್ಸಿದ್ರೆ ಹೋಗಿ ಮೆಟ್ಟು ತಗೊಂಡೆ ಹೊಡಿತಿದ್ದೆ. So, ಇರ್ಲಿ, ಇವಾಗ ಬರ್ರಿ ನಮ್ಮ ದೇವಸ್ಥಾನ ಹತ್ರ ಹೋಗೋಣ ಮತ್ತೆ. ನಮ್ಮ ಊರಿನ ಗಣಪತಿ ನೋಡ್ರಿ ಹಿಂಗೈತೆ ಅಂತ. ಇವಾಗೆಲ್ಲ ಕೂರ್ಸಿದ್ವಿ. ಬರ್ರಿ, ಇವಾಗ ಊಟ ಮಾಡೋಣ ಮನೆ ಹೋಗಿ. ಏನ್ಲೇ ಕೂದಲ ನೋಡ್ರಿ ನೀವು ಒಲೆ.
ದೇವ್ರ ಕೂದ್ಲು ಬಿಟ್ಟ ಏನನ್ನಲ್ಲ.
Hair fall.
ಏ ಕಲರ್ ಮಾಡಕತ್ತವನ್ಲಿ.
ಬರ್ರಿ, ಮನೆಗೆ ಹೋಗೋಣ ಸೀದಾ. ಇವತ್ತಿನ ವ್ಲಾಗ್ ಬಂದು ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.